ಏನ್ ಪಾರ್ಟಿ ಆಫೀಸ್ಗೆ ಹೋಗ್ಬೇಕಾ ನೀ?
ಆತಿಯಾ ಬೇಗಂ ಅವರಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, priyank kharge ಸಾಹೇಬ್ರಿಗೆ, priyank kharge ಸಾಹೇಬ್ರಿಗೆ.
ಈ ಒಂದು ಚಿತ್ತಾಪುರದ ಎಲ್ಲ ನಾಯಕರನ್ನ ಅವರ ಅಭಿಪ್ರಾಯ ಪಡೆದು ನಿನ್ನೆ ದಿನನೇ ನಮ್ಮೆಲ್ಲರ ನಾಯಕರಂತ priyank khargeಜಿಯವರಿಗೆ ನಾವೆಲ್ಲ ವಿಷಯವನ್ನು ಮುಟ್ಟಿಸಿ, ಅವರು ಅಳೆದು ತೂಗಿ ಎಲ್ಲ ನೋಡಿಬಿಟ್ಟು ಬಹುಶಃ ಈ ಸ್ಥಾನಕ್ಕೆ ಇಲ್ಲಿರುವ ಎಲ್ಲರೂ ಅನೇಕರು ಕೂಡ ಸಮರ್ಥರೇ. ಅದರಲ್ಲಿ ಕೂಡ ಸಾಮಾಜಿಕ ನ್ಯಾಯದ ಅಡಿ ಜೊತೆಗೆ ಎಲ್ಲರನ್ನ ತೆಗೆದುಕೊಂಡು ಹೋಗುವ ಮಿಸಸ್ ಕಲ್ಲಕ್ ಅವರನ್ನ ಪುರಸಭೆಯ ಅಧ್ಯಕ್ಷರನ್ನ ಮಾಡಿದ್ದಕ್ಕೆ priyank khargeಜಿಯವರ ಪರವಾಗಿ, ಚಿತ್ತಾಪುರ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಎಲ್ಲರನ್ನ ಮತ್ತೊಮ್ಮೆ ಅವರನ್ನ ಅಭಿನಂದಿಸ್ತೇನೆ. ಜೊತೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಕೂಡ ಬಹಳಷ್ಟು ಜನರು ಇವತ್ತಿನ ದಿವಸ ಅವರು ಸಮರ್ಥರಿದ್ರು. ಅದೇ ರೀತಿಯಾಗಿ ಆತಿಯಾ ಮೇಡಮ್ ಅವರನ್ನ ಉಪಾಧ್ಯಕ್ಷ ಸ್ಥಾನಕ್ಕೆ priyank khargeಜಿಯವರು ಎಲ್ಲ ನಾಯಕರು ವಿಶ್ವಾಸ ತೆಗೆದುಕೊಂಡು ಮಾಡಿದ್ದಕ್ಕೆ ಅವರಿಗೂ ಕೂಡ ಪಕ್ಷ ಒಂದು ಅಭಿನಂದನೆಗಳು ತಿಳಿಸ್ತೇನೆ. ಜೊತೆಗೆ ಈ ಒಂದು ಉಳಿದ 7-8 ತಿಂಗಳ ಅವಧಿಯಲ್ಲಿ priyank khargeಜಿ ಇವತ್ತೇನು ಕರೆಸೋದಲ್ಲ, ಚಿತ್ತಾಪುರನ ಸಮಗ್ರ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ತಂದುಬಿಟ್ಟು ಜಿಲ್ಲೆಯಲ್ಲೇ ಅಲ್ಲ ರಾಜ್ಯದ ಒಳ್ಳೆಯ ಹೆಸರು ಮಾಡಿದ್ದಾರೆ. ಅವರ ಒಂದು ಆಶಯದ ಮೇರೆಗೆ, ಯಾಕಂದ್ರೆ ಸಾಕಷ್ಟು ಜನ ಇವತ್ತು ಪ್ರತಿಸ್ಪರ್ಧಿಗಳು ಇದ್ರೂ ಕೂಡ ನಿಮ್ಮನ್ನು ಆಯ್ಕೆ ಮಾಡಿದ್ರಲ್ಲ, ನೀವು ನಿಮ್ಮ ಜವಾಬ್ದಾರಿಯನ್ನು ಅರಿತು ಪಕ್ಷದ ತತ್ವ ಸಿದ್ಧಾಂತ, ಸಾಮಾಜಿಕ ನ್ಯಾಯ ಇವೆಲ್ಲವನ್ನ ಪರಿಗಣಿಸು priyank khargeಜಿಯವರ ಹೆಸರನ್ನು ತರಬೇಕು. ಜೊತೆಗೆ ಚಿತ್ತಾಪುರವನ್ನ ಸಮಗ್ರ ಅಭಿವೃದ್ಧಿ ನಮ್ಮಿಂದ ಈ 7 ತಿಂಗಳಲ್ಲಿ ಏನೆಲ್ಲ ಮಾಡಕ್ ಸಾಧ್ಯ ಇಲ್ಲ ಅದೆಲ್ಲ ಮಾಡ್ತೀರಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಆಶಿಸ್ತಾ, ನಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಕರೆಸಿ ಕೂಡ ಅಧ್ಯಕ್ಷರಿಗೂ ನನ್ನನ್ನು ಎಲ್ಲ ಗೆಳೆಯರನ್ನು ಕೂಡ ಇವತ್ತು ನೀವೆಲ್ಲ ಸನ್ಮಾನಿಸಿದ ನಿಮ್ಗೆಲ್ಲರಿಗೂ ವಂದಿಸಿ.
ಉದ್ದೇಶಿಸಿ ಮುಕ್ತವಾಗಿ priyank kharge ಅವರು ಆಯ್ಕೆ ಮಾಡಿದ ಮಾತು ಕೂಡ ಸವಿಸ್ತಾರವಾಗಿ ಹೇಳಿದರು.
ಚುನಾವಣೆಗಳು ಬಂದಾಗ ಸಾಮಾನ್ಯವಾಗಿ ಆಕಾಂಕ್ಷಿಗಳು ಹೆಚ್ಚಿಗಿರ್ತಾರೆ. ನಾಯಕರಾದಂಥವರಿಗೆ ಕೂಡ ಒಂದು ಕಷ್ಟದ ಮಾತನ್ನು ಕೇಳಿದ್ರೆ, ಆಕಾಂಕ್ಷಿಗಳು ಹೆಚ್ಚಿಗೆ ಆದಾಗ ಯಾರನ್ನು ಪರಿಗಣಿಸಬೇಕು, ಯಾರನ್ನು ಪರಿಗಣಿಸಬಾರದು, ನಾವು ಯಾರಾದರೂ ಅಭ್ಯರ್ಥಿಗಳನ್ನು ಪರಿಗಣಿಸಲೆಂದರೆ ಅವರ ಅನರ್ಹರು ಅನ್ನೋ ಮಾತು ಯಾರ ಬಳಿ ಬರಂಗಿಲ್ಲ. ಆದರೆ ಆಕಾಂಕ್ಷಿಗಳು 3-4 ಜನ ಇದ್ದರೂ ಕೂಡ ಸ್ಥಾನ ಇರೋದು ಒಂದೇ ಒಂದು ಸ್ಥಾನ ಇರ್ತದೆ. 3-4 ಜನ ಆಕಾಂಕ್ಷಿಗಳಾಗಿದ್ದರು, ಶಿವಕಾಂತರಾಗಿರ್ಬೋದು, ಸುಭಾಷ್ ಅವರ ಮನೆಯವರಾಗಿರ್ಬೋದು ಮತ್ತು ಹಾಗೂ ಕಲ್ಲಕ್ ಅವರ ಮನೆಯಲ್ಲಿ ಕೂಡ 3 ಜನ ಅಧ್ಯಕ್ಷರಿಗೆ ಆಕಾಂಕ್ಷಿಗಳಾದರೆ 15 ಜನ ಉಪಾಧ್ಯಕ್ಷರಿಗೆ 4 ಸ್ಥಾನಗಳು 4 ಜನ ಕೂಡ ಆಕಾಂಕ್ಷಿಗಳಾಗಿದ್ದರು. ಸುಮಾರು ದಿನಗಳಿಂದ ಪೈಪೋಟಿ ನಡೀತಾನೆ ಇತ್ತು. ಇದು ನಮಗೂ ಕೂಡ ಎಲ್ಲರೂ ಕೂಡ ತೆಗೆದುಕೊಂಡು ಹೋಗಬೇಕು, ಯಾರನ್ನು ಅಧ್ಯಕ್ಷ ಮಾಡಬೇಕು ಅಂತ ಕೇಳಿದಾಗ ಎಲ್ಲ ಹಿರಿಯರು ನಾಯಕರು ಸೇರಿಬಿಟ್ಟು ತಾವು ದಯಮಾಡಿ ಒಂದು ವೀಕ್ಷಕರನ್ನು ಕಳಿಸ್ಕೊಟ್ರು ಚಿತ್ತಾಪುರಕ್ಕೆ. ಆ ವೀಕ್ಷಕರ ಮುಖಾಂತರ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಒಂದು ಅಭಿಪ್ರಾಯವನ್ನು ಪಡೆದುಕೊಡ್ರಿ. ಅವರ ಅಭಿಪ್ರಾಯವನ್ನು ಪಡೆದುಕೊಂಡ ನಂತರ ತಾವು ಹೈಕಮಾಂಡ್ದವರು ಏನು ನಿರ್ಧಾರ ತೆಗೆದುಕೊಳ್ತೀರಿ, ತಾವೆಲ್ಲರೂ ಕೂಡ ಭದ್ರತೆ ಮಾತು ಕೂಡ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ನಾವು ಆಗಲಿ, ಭೀಮಣ್ಣ ಆಗಲಿ, ಮುಕ್ತಾರ್ ಪಟೇಲ್ ಆಗಲಿ, ಇನ್ನುಳಿದಂಥ ಎಲ್ಲ ಹಿರಿಯ ನಾಯಕರು ಕೂಡ ಒಂದು ಸಂದೇಶನ ಕೊಟ್ಟಾಗ ವೀಕ್ಷಕರಾಗಿ ಆಗಮಿಸಿದಂಥ ಮಜಾರ್ ಖಾನ್ ಅವರು ಮತ್ತು ಶರಣಗೌಡರು ಬಂದು ಎಲ್ಲ ಪುರಸಭೆಯ ಸದಸ್ಯರ ಅಭಿಪ್ರಾಯವನ್ನು ಪಡೆದುಕೊಂಡು ಕೊನೆಯ ಹಂತಕ್ಕೆ ಬಂದಾಗ ಪುನಃ ನಾಗು ಕಲ್ಲಕ್ ಅವರ ಹೆಸರನ್ನು ವೀಕ್ಷಕರ ಮುಖಾಂತರ ನಮ್ಮ ಗಮನಕ್ಕೆ ಬಂತು. ನಾನು ಒಂದೇ ಒಂದು ಕಳಕಳಿ ಮನವಿ ಅಂತ ಕೇಳಿದ್ರೆ, ಪುರಸಭೆ ಸದಸ್ಯರು ಆಕಾಂಕ್ಷಿಗಳು ಇದ್ರೂ ಕೂಡ ಅನಿವಾರ್ಯವಾಗಿ ನಮಗೂ ಕೂಡ ಒಂದು ಕಷ್ಟದ ಮಾತಾಗಿದೆ. ಯಾರು ಕೂಡ ನಾವು ಅಧ್ಯಕ್ಷರಾಗಿ ಪ್ರಿಯಾಂಕಾ ಸರ್ ಮಾಡಲಿಲ್ಲ, ನಾವು ಸಮರ್ಥರಿದ್ದೆವು, ಹೆಚ್ಚಿನ ಒಂದು ಪುರಸಭೆ ಸದಸ್ಯರನ್ನು ಒತ್ತಡ ಕೂಡ ಇತ್ತು ಕೂಡ ನಮ್ಮ ಗಮನಕ್ಕೂ ಕೂಡ ಇದೆ. ರಾಜಕಾರಣದಲ್ಲಿ ಒಂದೊಂದು ಸಲ ಪುರಸಭೆ ಸದಸ್ಯರ ಅಭಿಪ್ರಾಯ ಪಡ್ಕೊಳ್ಬೇಕಾಗ್ತದೆ. ಒಂದೊಂದು ಸಲ ಪುರಸಭೆ ಸದಸ್ಯರ ಅಭಿಪ್ರಾಯ ಕೂಡ ಹೆಚ್ಚು ಕಡಿಮೆ ಆದಾಗ ಕೂಡ ಒಂದೊಂದು ಸಂದರ್ಭದಲ್ಲಿ ಪಕ್ಷ ನಿರ್ಣಯ ಮಾಡುತ್ತದೆ. ಅನಿವಾರ್ಯ ಕಾರಣಗಳಿಂದ ಆ ಪಕ್ಷಕ್ಕೆ ಏನು ಅನಿಸ್ತದೆ ಮತ್ತು ನಾಯಕರಿಗೆ ಏನು ಅನಿಸ್ತದೆ. ಒಂದು ನಮ್ಮ ತಲೆಯಲ್ಲಿ ಬಂದದ್ದು, ವಿದ್ಯಾವಂತರನ್ನಾಗಿ ಅವಕಾಶ ಮಾಡಿಕೊಟ್ರೆ ನಮ್ಮ ಪುರಸಭೆ ಸರಳ ರೀತಿಯಲ್ಲಿ ನಡೀತದೆ. ವಿದ್ಯಾವಂತರ ಒಂದು ಪ್ರೋತ್ಸಾಹ ಕೊಡಬಾರ್ದು ಅಂತ ಬಂದು ಇಟ್ಕೊಂಡು ಕೊಟ್ಟರು, ಬೇರೆ ಯಾವುದೋ ಒಂದು ವಿಚಾರ ಕೊಟ್ಟರು. ಯಾಕಂದ್ರೆ ನಮ್ಮ ಸೌಭಾಗ್ಯ ಅಂತ ಕೇಳಿದ್ರೆ ಅನ್ನಪೂರ್ಣ ಅವರು ಕೂಡ ಪದವೀಧರರು, ಅದೇ ಬೇಗಮರು ಕೂಡ ಪದವೀಧರರು ಕೂಡ ಮುಕ್ತಾರ್ ಪಟೇಲ್ ಹೇಳಿದರು. ಸಾಮಾನ್ಯವಾಗಿ ಪುರಸಭೆಯಲ್ಲಿ ವಿದ್ಯಾವಂತ ಬರ್ತಕ್ಕಂಥ ಸಂಖ್ಯೆ ಕಡಿಮೆ. ಆದರೆ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಕೇಳಿದ್ರೆ ಇಬ್ಬರು ಕೂಡ ಪದವೀಧರರು, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಪ್ರಿಯಾಂಕಾ ಖರ್ಗೆ ಅವರು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಪಕ್ಷದ ಪರವಾಗಿ ತಮ್ಮೆಲ್ಲರ ಅಭಿನಂದನೆ ಹೇಳೋದ್ರ ಮುಖಾಂತರ ಇವತ್ತು ನಾನು ಪ್ರಿಯಾಂಕಾ ಸರ್ ಬಗ್ಗೆ ಸಾಕಷ್ಟು ಜನ ಮಾತನಾಡಿದರು. ನಾನು ಮಾತಾಡಿದ ಮುಂಚೆ ತಮ್ಮೆಲ್ಲರೂ ಕೂಡ ತಿಳ್ಕೊಂಡಿರುವ ನನ್ನ ಭಾವನೆಯೊಂದಿಗೆ ನಾನು ಒಂದೇ ಎರಡು ಮಾತುಗಳನ್ನು ನಾಗು ಕಲ್ಲಕ್ ಅವರಿಗೆ ನಾನು ಹೇಳಕ್ಕೆ ಬಯಸ್ತೇನೆ.
ನಾವು ಕಲ್ಲಕರವರ ಧರ್ಮಪತ್ನಿಯರು ಅಧ್ಯಕ್ಷ ಮಾಡ್ತಕ್ಕಂಥ priyank kharge ಅವರಿಗೆ ಹೆಸರು ಉಳಿಸಬೇಕು ಅಂದಾಗ ನಾವು ಕಲ್ಲಕರವರು ನಾವು ಅಧ್ಯಕ್ಷರಲ್ಲ, ನಮಗೇನು ಆಯ್ಕೆ ಮಾಡಿದ್ದಾರೆ, 18 ಜನ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಅವರ ನಿರಂತರವಾಗಿ ಅಭಿಪ್ರಾಯ ತೆಗೆದುಕೊಳ್ಳೋದ್ರ ಮುಖಾಂತರ ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ ಅನ್ನಪೂರ್ಣರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಅವರೆಲ್ಲರೂ ಕೂಡ 18 ಜನರ ಅಭಿಪ್ರಾಯ ಪ್ರತಿನಿತ್ಯ ತೆಗೆದುಕೊಂಡು ನೀವೇನಾದರೂ ಕಾರ್ಯನಿರ್ವಹಿಸದೆ ಆದಲ್ಲಿ priyank kharge ಅವರು ತಮ್ಮನ್ನು ಅಧ್ಯಕ್ಷ ಮಾಡಿದ ಸ್ವಾರ್ಥಕ್ಕೆ ಅಂತ ಮಾತು ಕೂಡ ಅನ್ನಪೂರ್ಣವರು ಮತ್ತು ಉಪಾಧ್ಯಕ್ಷರು ತಿಳ್ಕೊಳ್ಬೇಕಾಗಿದೆ. ಅದೇ ನಿಟ್ಟಿನಲ್ಲಿ ನಾವು ಕಲ್ಲಕರವರು ಕೂಡ ತಮ್ಮ ಧರ್ಮಪತ್ನಿ ಅಧ್ಯಕ್ಷ ಆದರೂ ಕೂಡ ಇದಕ್ಕಿಂತ ಮುಂಚಿತವಾಗಿ ಕಾರ್ಯನಿರ್ವಹಿಸತಕ್ಕಂಥ ಶಿವಕಾಂತರಾಗಿರ್ಬೋದು, ಶೇಖರ್ ಕಾಶಿಯರಾಗಿರ್ಬೋದು, ಸಾಕಷ್ಟು ಜನ ಅನುಭವಿಸ್ತಾ ರಸೂಲ್ ಅವರಿದ್ದಾರೆ, ಉಪಾಧ್ಯಕ್ಷರಾಗಿ ಸುಮಾರು ವರ್ಷಗಳ ಕೆಲಸ ಮಾಡಿದ್ದಾರೆ. ಅವರೆಲ್ಲರನ್ನು ಅಭಿಪ್ರಾಯ ತೆಗೆದುಕೊಳ್ಬೇಕು. ನಾನು ಅಧ್ಯಕ್ಷನಾಗಿದ್ದೀನಿ, ನನ್ನ ತೀರ್ಮಾನನೇ ಅಂತಿಮ ತೀರ್ಮಾನ ಅಂತ ಯಾವ ಕಾಲ ಕೂಡ ನಾಗೂರು ಅನ್ಬಾರ್ದು, ಅನ್ನಪೂರ್ಣ ಅವರು ಕೂಡ ಕಿಮ್ಮತ್ತು ಹೇಳೋ ಮುಖಾಂತರ. ಯಾಕಂದ್ರೆ ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ ಹೆಸರು ಬರಬೇಕಾದ್ರೆ ಇವತ್ತೇನಾದ್ರೂ ಕೂಡ ಅಸಮಾಧಾನ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಕೂಡ ಅವ್ರು ಹೆಂಗ ಅನ್ಸುತ್ತೆ, priyank kharge ಅವರು ಒಳ್ಳೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದರು, ನಮ್ಮೆಲ್ಲರೂ ಮೊದಲು ವಿಚಾರ ಮಾಡಿದೆವು, ಆ ವಿಚಾರದಲ್ಲಿ ಅವರು ಇಲ್ಲ, ಎಲ್ಲರೂ ತೆಗೆದುಕೊಂಡ ಶಕ್ತಿ ಅವರು ಕೊಟ್ಟ ನಮ್ಮ ತಿಳ್ಕೊಂಡ್ಬಿಟ್ಟು ಸಂತೋಷ ಪಡಬೇಕಾಗ್ತದೆ. ಹಾಗಾಗಿ ನಾವು ಕಲ್ಲಕರ ಒಂದು ಪಕ್ಷದ ಪರವಾಗಿ ಕಳಕಳಿ ಮನವಿ ಕೇಳಿದ್ರೆ ಎಲ್ಲಾ ಸದಸ್ಯರನ್ನ ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಏನೇನು ತೀರ್ಮಾನ ತೆಗೆದುಕೊಂಡ್ರೆ ಎಲ್ಲಾ ಸದಸ್ಯರ ಗಮನ ಇಟ್ಕೊಂಡ್ಬಿಟ್ಟು ಕರೆಸಿ ಕೂದಿಸಿ ಚಂಬರದಲ್ಲಿ ಮಾತನಾಡಿ ಎಲ್ಲರ ಸದಸ್ಯರ ಅಭಿಪ್ರಾಯ ತೆಗೆದುಕೊಂಡು ತೀರ್ಮಾನ ತೆಗೆದುಕೊಳ್ಳುವಂತ ಹೇಳಿ.
ನನಗೆ ಆಯ್ಕೆ ಮಾಡಿದಂಥ 18 ಜನ ಕಾಂಗ್ರೆಸ್ ಪಕ್ಷದ ನಾಯಕರಿಗೂ ಎಲ್ಲರಿಗೂ ಧನ್ಯವಾದ. ಪ್ರಿಯಾಂಕ ಖರ್ಗೆಜಿಯವರು, ಗುಲ್ಬರ್ಗ ಡಿಸ್ಟಿಕ್ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆಜಿ ಅವರಿಗೂ ನನ್ನ ಅನಂತ ನಮಸ್ಕಾರ. ಎಲ್ಲರಿಗೂ ಧನ್ಯವಾದಕ್ಕಾಗಿ ಏನೋ ಮಾತಾಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ಮಾತಾಡೋಕೆ ನನಗೆ ಆಗ್ತಾ ಇಲ್ಲ. ಇಷ್ಟು ಜನರ ಮುಂದೆ ನಾ ಏನು ಹೇಳಿದ್ರು ಏನು ಅನಿಸುತ್ತೋ ಅನ್ನೋದು ಒಂದು. ಆದರೆ ಎಲ್ಲರೂ ದೊಡ್ಡ ನಾಯಕರಿದ್ದಂಥ ಎಲ್ಲರೂ ನನಗೆ ಜವಾಬ್ದಾರಿ ವಹಿಸಿದಂಥ ಜವಾಬ್ದಾರಿಯನ್ನು ನಾನು ನಿರ್ವಹಿಸ್ತೇನೆ ಅಂದು ಎಲ್ಲರೂ ನಾಯಕರು ನಂಬಿದಂಥ ನಂಬಿಕೆ ನಾನು ಉಳಿಸ್ಕೋತೀನಿ. ಮತ್ತು ಒಂದು ಪಕ್ಷ ನಾನು ತಪ್ಪು ಮಾಡಿದ ಕ್ಷಣದಲ್ಲಿ ಇದು ತಪ್ಪಿದೆ, ಇದು ಸರಿ ಮಾಡಿ ಅಂತ ಎಲ್ಲರಿಗೆ ಕೇಳುವಂಥ ಅಧಿಕಾರ ಇದೆ. ಅವರೆಲ್ಲರೂ ನಾನು ಕೇಳ್ಬಹುದು ಮತ್ತು ಅದಕ್ಕೆ ನಾನು ಮನ್ನಣೆ ಮಾಡ್ತೀನಿ. ತಪ್ಪಿದ್ದಾಗ ತಿಳಿಸ್ಕೊಂಡ್ರೆ ನಾನು ಮತ್ತು ಅವರು ಎಲ್ಲರೂ ಹೊಂದಾಣಿಕೆಯಾಗಿ ಈ ಚಿತ್ತಾಪುರ ಕ್ಷೇತ್ರವನ್ನು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋ ನಂಬಿಕೆ, ನಾವೆಲ್ಲರೂ ಒಗ್ಗಟ್ಟಾಗಿರ್ತೇವೆಂಬ ನಂಬಿಕೆ ನಮಗಿದೆ. ಇದೇ ಸಹಕಾರದಿಂದ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.